Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಶ್ರುತಿನ ನೋಡಿ ರವಿನ್ ಕರೀತಾಳೆ. ಏನೋ ರವಿ ಇದು ಅವಳ ಅವತಾರ ಅಂತ ಶಾಂತಿ ಕೇಳ್ತಾರೆ. ಏನಮ್ಮ ಏನ್ ತಪ್ಪಾಗಿದೆ ಅಲ್ಲಿ ಅಂತ ರವಿ ಹೇಳ್ತಾನೆ. ಅವ್ರು ನೋಡಿ ಶ್ರುತಿ ವಾಟ್ಸಪ್ ಅತ್ತೆ ಏನಾಯ್ತು ಅಂತ ಕೇಳ್ತಾಳೆ. ಈ ಮನೇಲಿ ವಾಟ್ಸಪ್ ಅತ್ತೆ ಫೇಸ್ಬುಕ್ ಮಾವ ಎಲ್ಲ ಇಲ್ಲಮ್ಮ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಏನಾಯ್ತು ಅಂತ ಇಂಗ್ಲಿಷಲ್ಲಿ ಕೇಳ್ದೆ ಅಷ್ಟೇ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಓ ಹಾಗ, ಅದು ಶ್ರುತಿ ಇದೇನಮ್ಮ ಇದು ಹೀಗಿದೆ ಬಟ್ಟೆ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ನನ್ ದಿನ ಹೀಗೆ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಅದು ಈ ಮನೇಲಿ ಸ್ವಲ್ಪ ಆಚಾರ ವಿಚಾರ ಎಲ್ಲ ನೋಡ್ತೀವಿ, ಸೊ ನೀನು ಸೀರೆ ಉಟ್ಕೊಳ್ಳೋದು ಒಳ್ಳೇದು ಕಣಮ್ಮ ಅಂತ ಶಾಂತಿ ಹೇಳ್ತಾಳೆ. ನಿಮ್ಮ ಆಚಾರ ವಿಚಾರ ಸ್ವಲ್ಪನೂ ಬದ್ಲಾಗಲ್ಲ, ಆದ್ರೆ ನಾನ್ ಮಾತ್ರ ನನ್ನ ಆಚಾರ ವಿಚಾರನ ಫುಲ್ ಬದಲಾಯಿಸ್ಕೋಬೇಕು ಅಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲಮ್ಮ ಇಂಥ ಪ್ರಶ್ನೆ ಎಲ್ಲ ಕೇಳಿದ್ರೆ ನಾನು ಏನ್ ಉತ್ತರ ಕೊಡೋದು? ಹೋಗ್ಲಿ ಬಿಡಮ್ಮ, ಇವತ್ತೊಂದಿನಾದ್ರೂ ಸೀರೆ ಉಟ್ಕೊಂಡ್ ಬಂದ್ಬಿಡಮ್ಮ, ಮುಹೂರ್ತ ಇದೆ ಅಂತ ಹೇಳಿದ್ನಲ್ಲ, ದೇವ್ರ ದೀಪ ಎಲ್ಲ ಹಚ್ಬೇಕು, ಅದಕ್ಕೋಸ್ಕರಮ್ಮ. ರೋಹಿಣಿ ಅದೇನೋ ಮದ್ವೆ ದಿನ ಅಲಂಕಾರ ಮಾಡ್ತಾರಲ್ಲ, ಅದನ್ನ ಇವಳಗ್ ಸ್ವಲ್ಪ ಮಾಡ್ಬಿಡಮ್ಮ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅದೆಲ್ಲ ಏನು ಬೇಡ ಅತ್ತೆ, ಸಿಂಪಲ್ ಆಗಿ ಮಾಡಿ ಸಾಕು ಅಂತ ಶ್ರುತಿ ಹೇಳಿ ಹೋಗ್ತಾಳೆ. ರೋಹಿಣಿ ಅವಳನ್ನ ಚೆನ್ನಾಗ್ ರೆಡಿ ಮಾಡಿ ಮುದ್ದಾಗ್ ಅಲಂಕಾರ ಮಾಡಿ ಕರ್ಕೊಂಡ್ ಬಂದ್ಬಿಡಮ್ಮ, ಬೇಜಾರ್ ಮಾಡ್ಕೋಬೇಡಮ್ಮ, ಅವಳಿ ಮನೆ ಕಿರಿ ಸೊಸೆ ಅಲ್ವಾ, ಅದಕ್ಕೆ ಸ್ವಲ್ಪ ಮುದ್ದು ಜಾಸ್ತಿ, ಹೋಗಮ್ಮ ಹೋಗೊಂಚೂರ್ ಮಾಡ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಯಪ್ಪಾ ಇವ್ರ ಹತ್ರ ನಾನು ಹುಷಾರಾಗಿರ್ಬೇಕು, ನಾನ್ ಬಂದೆ ಅಂತ ಮೀನಾನ ತಾತ್ಸಾರವಾಗಿ ನೋಡಿದ್ರು. ಶ್ರುತಿ ಬಂದಾಗಿಂದ ನನ್ ಜೊತೆ ಅಷ್ಟಕ್ಕಷ್ಟೇ ಅನ್ನೋ ಹಾಗಿದ್ದಾರೆ. ಯಾವ್ದಕ್ಕೂ ನನ್ ಸ್ಥಾನನ ನಾನು ಉಳಿಸ್ಕೋಬೇಕು, ಕಿರಿ ಸೊಸೆ ಮುದ್ದು ಸೊಸೆ ಅಂತೆ, ನಾನ್ ಅವಳನ್ನ ರೆಡಿ ಮಾಡ್ಬೇಕಾ ಅಂತ ಫುಲ್ ಬೈಕೊಂಡ್ ಬಂದು ಶ್ರುತಿನ ರೆಡಿ ಮಾಡ್ತಾ ಇರ್ತಾಳೆ ರೋಹಿಣಿ. ವಾವ್ ಸಕ್ಕತ್ತಾಗ್ ಕಾಣ್ತಾ ಇದೀನಿ, ನೀವ್ ಈ ಮೇಕಪ್ ಮಾಡೋದು ಈ ಸೀರೆ ಉಡ್ಸೋದನ್ನೆಲ್ಲ ಎಲ್ ಕಲ್ತ್ರಿ ಅಂತ ಶ್ರುತಿ ಕೇಳ್ತಾಳೆ. ನನ್ಗಿದು ಮುಂಚೆಯಿಂದನೂ ಪ್ಯಾಷನ್ ಇತ್ತು, ಹಾಗಾಗಿ ನಾನು ಪಾರ್ಲರ್ ಕೂಡ ಇಟ್ಟೆ ಅಂತ ರೋಹಿಣಿ ಹೇಳ್ತಾಳೆ. ವೆರಿ ಗುಡ್, ಇಂಟ್ರೆಸ್ಟ್ ಇರೋ ಕೆಲ್ಸನೇ ಮಾಡ್ಬೇಕು, ಆವಾಗ್ಲೇನೆ ಮನೆಯಲ್ಲಿ ನಾವ್ ನೆಮ್ಮದಿಯಾಗಿರೋಕ್ ಸಾಧ್ಯ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಹೊರ್ಗಡೆ ಬೇಕಾದ್ರೆ ನೆಮ್ಮದಿಯಾಗಿರ್ಬೋದು ಇವ್ರೆ, ಆದ್ರೆ ಈ ಮನೆಯಲ್ಲಿ ಮಾತ್ರ ನೆಮ್ಮದಿಯಾಗಿರೋಕ್ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೀವು ನನ್ನನ್ನ ಶ್ರುತಿ ಅಂತಾನೆ ಕರೀರಿ, ಅಂದಾಗೆ ಮನೇಲಿ ಯಾಕೆ ನೆಮ್ಮದಿಯಾಗಿರಕ್ಕಾಗಲ್ಲ ಅಂತ ಶ್ರುತಿ ಕೇಳ್ತಾಳೆ. ಈ ಮನೇಲಿ ಯಾವಾಗ ನೋಡಿದ್ರು ಜಗಳ, ಒಂಥರಾ ಹಿಂಸೆ ಅಂತ ರೋಹಿಣಿ ಕೇಳ್ತಾಳೆ. ನೀವು ಸೂರ್ಯನ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ನೋಡೋಕೊಳ್ಳೆ ಪೊರ್ಕಿ ತರ ಇದ್ದಾನೆ, ಪಾಪ ಮೀನಾ ಅವರು ತುಂಬಾನೇ ಒಳ್ಳೆಯವರು, ಅವರು ತುಂಬಾ ಕಷ್ಟ ಪಡ್ತಾ ಇದಾರಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಮೀನನ್ ಬಗ್ಗೆ ನನ್ಗಂತೂ ಗೊತ್ತಿಲ್ಲ, ಆದ್ರೆ ನಾವೆಲ್ರೂ ಪಡ್ಬಾರದ್ ಕಷ್ಟ ಪಡ್ತಾ ಇದೀವಿ, ಕುಡಿದ್ ಬಿಟ್ರಂತೂ ಮನುಷ್ಯನೇ ಅಲ್ಲ ಅವರು ಅಂತ ರೋಹಿಣಿ ಹೇಳ್ತಾಳೆ. ಕುಡಿದ್ಬಿಟ್ಟು ಜನ ಇರೋ ಕಡೆ ಬರ್ತಾನ ಅಂತ ಶ್ರುತಿ ಹೇಳ್ತಾಳೆ. ಬರೋದಷ್ಟೇ ಅಲ್ಲ, ಸಿಕ್ ಸಿಕ್ತವ್ರ ಮೇಲೆ ಕೈ ಮಾಡ್ತಾನೆ, ಒಂದ್ಸಲ ನನ್ ಕೆನೆಗೂ ಹೊಡೆದಿದ್ದ ಅಂತ ರೋಹಿಣಿ ಹೇಳ್ತಾಳೆ. ಏನಂದ್ರಿ ನೀವು, ನಿಮ್ ಕೆನೆಗೆ ಹೊಡೆದ್ನಾ, ನೀವೇನು ಮಾಡ್ಲಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಏನ್ ಮಾಡಕ್ಕಾಗತ್ತೆ ನಾನು ಅಂತ ರೋಹಿಣಿ ಹೇಳ್ತಾಳೆ. ಏನ್ ಮಾಡಕ್ಕಾಗತ್ತೆ ಅಂದ್ರೆ ನೀವು ತೆಗ್ದು ವಾಪಸ್ ಕೊಡ್ಬೇಕಿತ್ತು ಅವನ್ಗೆ ಅಂತ ಶ್ರುತಿ ಕೇಳ್ತಾಳೆ. ನಾನು ಅವನು ಹೊಡಿಯೋದ ಅಂತ ರೋಹಿಣಿ ಹೇಳ್ತಾಳೆ. ಹೌದು, ನಾನೇನಾದ್ರೂ ಹಾಗಿದ್ರೆ ಸೂರ್ಯನ್ ಕೆನ್ನೆ ಕಿತ್ತೋಗೋ ತರ ಹೊಡಿತಾ ಇದ್ದೆ, ಪಾಪ ಮೀನಾ ಅವರು ಆ ಪೊರ್ಕಿ ಜೊತೆ ಬದುಕೋ ತರ ಆಗೋಯ್ತು. ರೋಹಿಣಿ ಅವ್ರೆ, ನೀವೊಬ್ರು ನನ್ ಜೊತೆ ಇದ್ರೆ ಸಾಕು, ಮೀನಂಗು ಸೂರ್ಯಂಗು ಡಿವೋರ್ಸ್ ಕೊಡ್ಸ್ಬಿಡೋಣ ಇಷ್ಟು ದಿನ ನಾನು ಏಕಾಂಗಿಯಾಗಿದ್ದೆ, ಬಟ್ ಇವಾಗ ನಾವ್ ಮೂರ್ ಜನ ಅಕ್ಕ ತಂಗಿಯರು, ಒಬ್ರಿಗ್ ಅನ್ಯಾಯ ಆದ್ರೂನು ನಾನ್ ತಡ್ಕೊಳಲ್ಲ. ಮೊದ್ಲು ಮೀನಾ ಮತ್ತೆ ಸೂರ್ಯನ ದೂರ ಮಾಡಿ ಮೀನಾ ಅವ್ರ ಜೀವನನ ಉದ್ಧಾರ ಮಾಡೋಣ ಅಂತ ಶ್ರುತಿ ಹೇಳ್ತಾಳೆ. ಅಬ್ಬಾ, ಏನ್ ನೀವು ಏನೇನೋ ಮಾತಾಡ್ತಾ ಇದ್ದೀರಾ, ಒಂದ್ 4 ದಿವಸ ತಡ್ಕೊಳ್ಳಿ, ಆಮೇಲೆ ನೀವು ಇದೇ ಮಾತು ಹೇಳಿ ಗೊತ್ತಾಗುತ್ತೆ ನಿಮ್ಗೆ ಅಂತ ರೋಹಿಣಿ ಹೇಳ್ತಾಳೆ. ಯಾಕೆ ಅಷ್ಟ್ರಲ್ಲಿ ಸೂರ್ಯನ ಎದುರಿಸ್ಬಿಡ್ತಾನಂತನಾ? ನೋಡ್ತಾ ಇರಿ ರೋಹಿಣಿ ಅವರೇ, ಸೂರ್ಯಂಗೆ ಬುದ್ಧಿ ಕಲ್ಸಿ ಮೀನಾ ಅವ್ರಿಗೆ ಸ್ವಾತಂತ್ರ್ಯ ಸಿಕ್ಕಿ ಅವ್ರ ತುಟಿಯಲ್ಲಿ ನಗು ಬರ್ಸೋ ಕೆಲ್ಸನ ನಾನ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಶ್ರುತಿನೇ ಅಲ್ಲ ಅಂತ ಶ್ರುತಿ ಹೇಳ್ತಾಳೆ. ನೆಕ್ಸ್ಟ್ ದಿನಲ್ಲಿ ಮೀನಾ ಬಾದಾಮಲ್ ಮಾಡಿರ್ತಾಳೆ. ಸೂರ್ಯ ಹೊಟ್ಟೆ ಹಸಿತದೆ ಅಂತ ಹೇಳಿ ಅಡ್ಗೆ ಮನೆಗ್ ಬಂದು ಎಲ್ಲ ಹುಡುಕ್ತಾ ಇರ್ತಾನೆ. ಏನು ಊಟ ಸಿಗಲ್ಲ. ಏನಪ್ಪಾ ಎಲ್ಲ ಖಾಲಿ ಮಾಡ್ಬಿಡ್ತಿದಾರೆ ಅಂತ ನೋಡುವಾಗ ಅಲ್ಲಿ ಹಾಲಿರೋದ್ನ ನೋಡಿ, ಇಲ್ಲಿ ಕುಡಿಯೋಕೇನೋ ಇದೆ, ಎಕ್ಸ್ಟ್ರಾ ಫ್ಲೇವರ್ಡ್ ಬಾದಾಮಿ ಹಾಲು, ಇದನ್ನ ಹಂಗೆ ಎತ್ತಿ ಕುಡಿದ್ಬಿಟ್ರೆ ನಾನೇ ಶಕ್ತಿಮಾನ ಆಗ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹಾಲು ಕುಡಿತಾನೆ. ಹಾಗೆ ಈಚೆ ಬರ್ತಾನೆ. ಏನ್ರಿ ನೀವು ಇನ್ನ ಮಲ್ಗಿಲ್ವಾ ಅಂತ ಮೀನಾ ಕೇಳ್ತಾಳೆ. ಮಲ್ಕೊಂಡಿದ್ದೆ ಕಣೆ, ಹೊಟ್ಟೆ ಹಸಿತಾಯ್ತು ಅದಕ್ಕೆ ಎದ್ ಬಂದೆ ಅಂತ ಸೂರ್ಯ ಕೇಳ್ತಾನೆ. ಊಟಕ್ ಬಡಿಸ್ಲಾ ಅಂತ ಮೀನಾ ಹೇಳ್ತಾಳೆ. ಬೇಡ ಕಣೆ, ಈಗ ತಾನೇ ನಾನು ಬಾದಾಮಿ ಹಾಲು ಕುಡ್ಕೊಂಡ್ ಬಂದೆ, ಇವಾಗ ಹೋಗಿ ಹಂಗೆ ಮಲ್ಕೊಂಡ್ ಉಳ್ಳಾಡ್ಬಿಟ್ರೆ ದೆವ್ವ ಬಂದಂಗೆ ಮೈ ಮೇಲೆ ನಿದ್ದೆಗಳು ಬಂದ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ನೀವು ಬಾದಾಮಿ ಹಾಲು ಕುಡ್ದ್ಬಿಟ್ರಾ ಅಂತ ಮೀನಾ ಕೇಳ್ತಾಳೆ. ಏ, ಹಾಲಿರೋದು ಕುಡಿಯೋಕೆ ಕಣೆ, ಇನ್ನೇನ್ ಮುಖ ತೊಳ್ಕೊಳಕ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ಅದು ಶ್ರುತಿಗ್ ಮತ್ತೆ ರವಿಗ್ ಮಾಡಿದ್ದು ಅಂತ ಮೀನಾ ಹೇಳ್ತಾಳೆ. ಲೇ, ಹಾಲಿಗೆ ಯಾವ ಹೊಟ್ಟೆಗೋಗಿ ಸೇರ್ಕೊಂತೀನಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲೋಗಿ ಸೇರ್ಕೊಳ್ಳುತ್ತೋ ಅದಕ್ಕೆ ಶಕ್ತಿ ಕೊಡೋದ್ ಮಾತ್ರ ಮುಖ್ಯ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಅಯ್ಯಯ್ಯೋ ಕುಡ್ದ್ಬಿಟ್ಟಿಯಾ, ನಿನ್ ಹೊಟ್ಟೆ ಇವಾಗ ತಣ್ಣಗಾಯ್ತಾ ಅಂತ ಶಾಂತಿ ಕೇಳ್ತಾಳೆ. ಈಗ ಶುರುವಾಗಿದೆ ಸಕ್ರೆ, ಒಳಗೋಗಿದೆಯಲ್ಲ ಒಂದ್ ಸ್ವಲ್ಪ ಹೊತ್ತು ನುಣ್ಣಗಾಗ್ಬಿಡುತ್ತೆ, ಆಮೇಲೆ ಫುಲ್ ತಣ್ಣಗಾಗೋಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಏನ್ ಮನುಷ್ಯನೋ ನೀನು, ಯಾರ್ ಏನ್ ಇಟ್ಟಿದ್ರು ಅದನ್ನ ತಗೊಂಡ್ ಕುಡ್ದ್ ಬಿಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ನಾನೇನ್ ಇಲ್ಲಿರೋ ಪೆಂಗ್ಯನ, ಏನೋ ಹಸಿವಾಯ್ತು ಒಂದ್ ಲೋಟ ಹಾಲ್ ಕುಡ್ಕೊಂಡೆ, ಅದಕ್ ಯಾಕೆ ಹಿಂಗ್ ಆಡ್ತೀಯ ಸಕ್ರೆ ಅಂತ ಸೂರ್ಯ ಕೇಳ್ತಾನೆ. ಅದ್ರಲ್ಲಿ ಬರೀ ಬಾದಾಮಿ ಅಲ್ಲ ಕಣೋ, ಕಲ್ಸಕ್ರೆ ಖಜೂರ ಏನೆಲ್ಲಾ ಹಾಕಿ ಮಾಡಿದ್ದೆ, ಎಲ್ಲಾ ವೇಸ್ಟ್ ಆಗೋಯ್ತಲ್ಲ ಅಂತ ಶಾಂತಿ ಹೇಳ್ತಾಳೆ. ಇವನ್ಗೆ ಯಾಕೋ ಅಣ್ತಮ್ಮ ಮನೆಯಲ್ಲಿ ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ ಅಂತ ಮನೋಜ ಹೇಳ್ತಾನೆ. ಅಣ್ತಮ್ಮಂದ್ರು ಅಣ್ತಮ್ಮಂದ್ರು ತರನೇ ಇರ್ಬೇಕು, ತುಕ್ಕಿಡ್ದಿರೋ ತುಪಾಕಿ ತರ, ತೇವಾಗಿರೋ ಪಟಾಕಿ ತರ ಇರಬಾರ್ದು. ನನ್ನ ಸೇರಿನೇ ಹೇಳ್ತಾ ಇರೋದು, ನಾನು ಸರಿ ಇಲ್ಲ ಅಲ್ಲ, ನೀವಿಬ್ರು ಸರಿ ಇದ್ದೀರಲ್ಲಪ್ಪ, ಯಾಕ್ ನೀವ್ ಹಾಳಾಗಿದ್ದು ಅಂತ ಸೂರ್ಯ ಕೇಳ್ತಾನೆ. ಯಾರೇನು ಹಾಳಾಗೋಗಿಲ್ಲ, ಪ್ರಪಂಚದಲ್ಲಿ ಯಾರ್ಯಾರು ಹೆಂಗ್ ಹೆಂಗ್ ಇರ್ಬೇಕು ಅವ್ರ ಹಂಗಿದ್ದಾರೆ. ಅಪ್ಪನ್ ದುಡ್ಡು ಅಂತ ಅವ್ನ್ ಖರ್ಚು ಮಾಡ್ದ, ಲವ್ ಮಾಡಿದೀನಂತ ಅವ್ನ್ ಮದ್ವೆ ಆದ, ನಿನ್ನಾಗೆ ಯಾರು ಇಲ್ಲಪ್ಪ ಇಲ್ಲಿ ಅಂತ ಶಾಂತಿ ಹೇಳ್ತಾಳೆ. ಯಾರು ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ಬಿಡ್ತೀಯಲ್ಲ ಸಕ್ರೆ ನೀನು, ನೀನೊಂಥರ ಸರ್ಕಲ್ ಮಾರಮ್ಮನ ಅವತಾರ ಇದ್ದಂಗೆ. ಆದ್ರೆ ಒಂದೇ ಒಂದ್ ಕಾರಣ ಹೇಳ್ಬಿಡ್ ಸಕ್ರೆ, ನಾನು ಏನ್ ಅಂತ ತಪ್ಪು ಮಾಡಿದೀನಿ ಅಂತ ನನ್ನನ್ನ ಇಷ್ಟು ದ್ವೇಷ ಮಾಡ್ತಾ ಇದೀಯ ನೀನು? ಅಲ್ಲ, ನೀನು ಕ್ಷಮಿಸಕ್ಕೆ ಆಗದೆ ಇರುವಂತಹ ಘನಘೋರವಾದ ತಪ್ಪು ನಾನೇನ್ ಮಾಡಿದೀನಿ, ಇದಕ್ ನಿನ್ನ ಹತ್ರ ಉತ್ತರ ಇಲ್ಲ ಅಲ್ಲ? ಒಂದ್ ಲೋಟ ಹಾಲ್ ಕುಡ್ದಿದ್ಕೆ ಗೂಳಿ ತರ ಮೈ ಮೇಲೆ ಬರ್ತಾ ಇದೀಯ ಜಗಳಾಡಕ್ಕೆ, ಏನ್ ಕರ್ಮ ನಂದು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಯಾಕತ್ತೆ ಇವ್ರನ್ನ ತೊಟ್ಟಿಲೋ ಆಶ್ರಮದಲ್ಲೋ ಇದ್ದಾಗ ಕರ್ಕೊಂಡ್ ಬಂದು ಸಾಕಿರೋರ್ ತರ ಆಡ್ತೀರಾ? ಹೇಳ್ಬಿಡಿ ಅತ್ತೆ, ತಡ್ಕೊಂತೀನಿ. ನೋಡ್ದವ್ರಿಗೂ ಒಂದ್ ಕ್ಲಾರಿಫಿಕೇಶನ್ ಸಿಕ್ಬಿಡುತ್ತಲ್ವಾ? ಅದನ್ನ ಬಿಟ್ಟು ಸುಮ್ ಸುಮ್ನೆ ಯಾಕತ್ತೆ ಇವ್ರ ಮೇಲೆ ದ್ವೇಷ ಸಾಧಿಸ್ತೀರಾ? ನಿಮ್ಮಿಬ್ರು ಮಕ್ಳಿಗೂ ಸಪೋರ್ಟ್ ಮಾಡ್ತೀರಲ್ಲ, ಅದೇ ರೀತಿ ಇವ್ರಿಗೂ ಸಪೋರ್ಟ್ ಮಾಡಿದ್ರೆ ಇವ್ರು ಇಷ್ಟೊಂದ್ ರಫ್ ಬೆಳಿತಾ ಇರ್ಲಿಲ್ಲ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಯಾವ ಕೋಪನೂ ಇಲ್ಲ, ನೀನ್ ಬಂದಲ್ಲ ಅವಾಗಿಂದ ಅಮ್ಮ ಮಗನ್ ಮಧ್ಯ ದ್ವೇಷ ಹುಟ್ಟಾಕ್ತಾ ಇದೆಯಾ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ನಾನು ಯಾವಾಗ್ಲೂ ಸಮಾಧಾನವಾಗೇ ಇರ್ತೀನಿ ಮನೋಜ್ ಅವ್ರೆ, ಕೆಣಕ್ಬೇಡಿ ನನ್ನನ್ನ, ನನ್ ಕೋಪನ ನೀವು ತಡ್ಕೊಳಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಸೂರ್ಯಂಗೆ ತಕ್ಕ ಹೆಂಡ್ತಿ, ಬಾವ ವಯಸ್ಸಿನಲ್ಲಿ ದೊಡ್ಡವರು, ಇವ್ರಿಗೆ ಬಾಯಿಗ್ ಬಂದಂಗ್ ಮಾತಾಡ್ತೀಯ ಮೀನಾ ಅಂತ ರೋಹಿಣಿ ಕೇಳ್ತಾಳೆ. ಮೊದ್ಲು ನಿಮ್ ಗಂಡಂಗೆ ಸರಿಯಾಗಿ ಮಾತಾಡೋದು ಕೇಳಿ, ನೀವಿಬ್ರು ಹೇಳಿದ್ನೆಲ್ಲ ಕೇಳ್ತೀನಿ ನಾನು, ಯಾಕೆ ನನಗೂ ನನ್ ಗಂಡಂಗೂ ಇಷ್ಟೊಂದು ಅವಮಾನ ಮಾಡೋದ್ ನೀವು ಅಂತ ಮೀನಾ ಹೇಳ್ತಾಳೆ. ಹೌದು ಕಣೆ, ನಮ್ಗೆ ಯಾರಿಗೂ ಮಾಡೋಕ್ ಬೇರೆ ಕೆಲ್ಸ ಇಲ್ವಲ್ಲ, ಬರೀ ನಿನ್ನನ್ ಬೈತಾನೆ ಇರ್ತೀವಿ, ಹೋಗೆ ಹೋಗ್ ಕೆಲ್ಸ ನೋಡೋಗು ಅಂತ ಶಾಂತಿ ಹೇಳಿ ಮೀನನ್ ಕಳಿಸ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಶ್ರುತಿ ರೆಡಿಯಾಗಿ ಈಚೆ ಬರ್ತಾಳೆ. ಮೀನಾ ನೋಡಿ, ಮೀನಾ ಅವ್ರೆ ನನ್ನನ್ನ ನೋಡಿನೂ ನೋಡ್ದೇ ಇರೋ ತರ ಹಾಗೆ ಹೋಗ್ತಾ ಇದ್ದೀರಲ್ಲ ಅಂತ ಶ್ರುತಿ ಕೇಳ್ತಾಳೆ. ಅದ ಏನಿಲ್ಲ, ಸ್ವಲ್ಪ ಕೆಲ್ಸ ಇತ್ತು ಅದಕ್ಕೆ ಹೋಗ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಕೆಲ್ಸ ಗಿಲ್ಸ ಎಲ್ಲ ಇದ್ದಿದ್ದೆ, ನಾನ್ ಹೇಗ್ ಕಾಣಿಸ್ತಾ ಇದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ತುಂಬಾ ಮುದ್ದಾಗ್ ಕಾಣಿಸ್ತಾ ಇದ್ದೀರಾ, ಮಹಾಲಕ್ಷ್ಮಿ ತರ. ಅಂದಾಗೆ ನೆರಿಗೆ ಸ್ವಲ್ಪ ಸರಿ ಇಲ್ಲ, ಸರಿ ಮಾಡ್ತೀನಿ ಅಂತ ಹೇಳಿ ಮೀನಾ ನರಿಗೆ ಸರಿ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಏಯ್ ಮೀನಾ, ಇವಳಿರೋ ಕಡೆ ಪ್ರತ್ಯಕ್ಷ ಆಗ್ಬೇಡ ಅಂತ ಹೇಳಿದೀನ್ ತಾನೆ, ಯಾಕ್ ಬಂದೆ ನೀನು ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ನಾನೇ ಕರ್ದಿದ್ದು, ಯಾಕೇನಾಯ್ತು ಅಂತ ಶ್ರುತಿ ಕೇಳ್ತಾಳೆ. ಹೌದಾ, ಅಲ್ಲಮ್ಮ ನೀನ್ ಕರೀತೀಯಾ, ಆದ್ರೆ ನೀನ್ ಕರ್ದ ತಕ್ಷಣ ಅವಳು ಬರ್ಬಾರ್ದು ತಾನೆ. ಅಯ್ಯಯ್ಯೋ, ಇವಳೆನ್ನ ನನ್ನ ಹೆಂಗ್ ನೋಡ್ತಾವಳೆ, ಇಟ್ಕೆ ವಿಡಿಯೋ ನೆನ್ಪಾಗ್ತದೆಯಲ್ಲಪ್ಪ. ಮೀನಾ, ಸೂರ್ಯ ಹಾಲ್ ಕುಡ್ದ್ ಮುಗ್ಸಿದ್ರೆ ಏನಾಯ್ತು, ಇನ್ನೊಂದ್ ಸ್ವಲ್ಪ ಹಾಲಿದೆಯಲ್ಲ ಅದನ್ನ ಕಾಯಿಸ್ಬಿಡಮ್ಮ, ಹೋಗು ಅಂತ ಶಾಂತಿ ಮೀನನ್ ಕಳಿಸ್ತಾಳೆ. ಮತ್ತೆ ಯಾಕ್ ಮೀನಾ ಅವ್ರು ಒಬ್ರೇ ಎಲ್ಲ ಕೆಲ್ಸ ಮಾಡ್ತಾರೆ, ರೋಹಿಣಿ ಅವ್ರದ್ದು ಮೈ ಬಗ್ಗಲ್ವಾ, ಪಾಪ ಒಂದೇ ಸಮನೆ ದುಡಿತಾನೆ ಇದಾರೆ, ಈ ಮನೇಲಿ ಬೇರೆ ಯಾರು ಯಾವ ಕೆಲ್ಸನೂ ಮಾಡಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಡಾಕ್ಟ್ರು ಅವಳಿಗೆ ಹೇಳಿದಾರಂತೆ ಸುಮ್ನೆ ಕುಂತ್ಕೋಬಾರ್ದು, ಸುಮ್ನೆ ಕೂತ್ರೆ ಭ್ರಮೆ ಕಾಡುತ್ತೆ ಅಂತ, ಅದಕ್ಕೆ ಅವಳು ಬೇಡ ಬೇಡ ಅಂದ್ರು ಎಲ್ಲಾ ಕೆಲ್ಸನೂ ಅವಳೇ ಮಾಡ್ತಾಳೆ, ನಾನ್ ಸುಮ್ನೆ ಇದ್ ಮಾಡು ಅದ್ ಮಾಡು ಅಂತ ಹೇಳ್ತಿರ್ತೀನಿ ಅಷ್ಟೇ. ಅಲ್ಲ ಕಣಮ್ಮ, ನನ್ ಕಿರೀಟ್ ಬೆರಳಷ್ಟು ಇಲ್ವಲ್ಲಮ್ಮ ನೀನ್ ಓಲೆ, ಚೆನ್ನಾಗಿ 2 ರೂಪಾಯಿ ಕಾಯಿನಷ್ಟು ಓಲೆ, ಈರುಳ್ಳಿ ದಪ್ಪದಷ್ಟು ಮೂಗ್ಬಟ್ಟು, ತಟ್ಟೆ ಆಗ್ಲಿಕ್ಕೆ ಒಂದ್ ನೆಕ್ಲೇಸು, ಇಷ್ಟೆಲ್ಲ ಹಾಕೊಂಡ್ ಬರ್ತೀಯಾ ಅನ್ಕೊಂಡೆ. ಅಲ್ಲ ಯಾಕೆ ಹೇಳ್ದೆ ಅಂದ್ರೆ ಬಿಚ್ಚೋಲೆ ಗೌರಮ್ಮನ್ ತರ ಇದೆಯಲ್ಲ ಅದಕ್ಕೆ. ಎಲ್ಲಿಟ್ಟಿದ್ಯಾ, ಸೂಟ್ಕೇಸ್ ಒಳಗಡೆ ಇದೆಯಲ್ಲ ಅಂತ ಶಾಂತಿ ಕೇಳ್ತಾಳೆ. ಆಕ್ಚುಲಿ ಆಂಟಿ ನನ್ಗೆ ಒಡವೆ ಎಲ್ಲ ಇಷ್ಟ ಆಗಲ್ಲ, ಎಲ್ಲಾನು ನಮ್ಮ ಅಮ್ಮನ್ ಮನೇಲೆ ಬಿಟ್ಬಿಟ್ ಬಂದಿದ್ದೀನಿ, ನೆಕ್ಸ್ಟ್ ಟೈಮ್ ಹೋದಾಗ ನಾನ್ ತಗೊಂಡ್ ಬಂದು ಯಾರ್ಗಾರ ದಾನ ಮಾಡೋಣ ಅಂತ ಇದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಇವಳ ಬಾಯಿಗ್ ಮಣ್ಣಾಕ ಕರಿನಾಗ್ರಾವ್ ಕಚ್ಚ, ಸೇವೆ ಮಾಡೋದ್ ನಾವು, ದಾನ ಮಾಡೋದು ಇವಳಂತೆ ಅಂತ ಶಾಂತಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ನೋಡೋಣ ಅತ್ತೆ, ದಾನ ಮಾಡ್ಬೇಕಂತ ಇದ್ದೆ, ಬಟ್ ಈಗ ನಾನು ಇಲ್ಲಿ ಬಂದಿದ್ದೀನಲ್ಲ, ಮುಂದೆ ನೋಡೋಣ ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಹೌದಮ್ಮ, ನೀನ್ ಇನ್ಮೇಲೆ ಈ ಮನೆ ಹುಡ್ಗಿ ಅಲ್ವಾ, ನಿನಗ್ ಸೇರಿದ್ದೆಲ್ಲ ಈ ಮನೆಗೂ ಸೇರುತ್ತೆ. ಮುಂದಿನ ಸಲ ಏನಾದ್ರು ನಿಮ್ಮ ಅಮ್ಮನ್ ಮನೆಗೆ ಹೋದ್ರೆ ಮರೀದೆ ಒಡವೆನೆಲ್ಲ ಎತ್ಕೊಂಡ್ ಬಾ, ಅಕಸ್ಮಾತ್ ನಿನ್ಗೆ ಏನಾದ್ರು ಎತ್ಕೊಂಡ್ ಬರಕ್ ಕಷ್ಟ ಆದ್ರೆ ನನ್ನ ಕರ್ಕೊಂಡ್ ಹೋಗು, ನಾನೇ ಬಂದು ಸಹಾಯ ಮಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. You are so sweet ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಹೌದೌದು ಸ್ವೀಟ್, ಅದಕ್ಕೆ ಸೂರ್ಯನನ್ನ ಯಾವಾಗ್ಲೂ ಸಕ್ಕರೆ ಅಂತ ಕರೆಯೋದು. ಹೋಗಮ್ಮ ಹೋಗಿ ನೀನೇನಾದ್ರೂ ತಿನ್ನು ಅಂತ ಹೇಳಿ ಶ್ರುತಿನ ಕಳ್ಸಿ ದಾನ ಮಾಡ್ತಾಳಂತೆ. ದಾನ, ನನ್ ಮಗನ್ನ ಕರ್ಕೊಂಡ್ ಹೋಗೋದು ಅಲ್ಲದೆ ಚಿನ್ನನೆಲ್ಲ ತಗೊಂಡೋಗಿ ಯಾರಿಗೋ ದಾನ ಮಾಡ್ತಾಳಂತೆ. ರೈಲ್ವೇಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ ಇವ್ರಪ್ಪ, ಎಲ್ಲಾ ಚಿನ್ನನು ದೋಚ್ಕೊಂಡ್ ಬಂದಿರ್ಬೇಕು ಕಳ್ ನನ್ ಮಗ ಅಂತ ಶಾಂತಿ ಬೈಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ ಒದ್ದಾಡ್ತಾ ಇರ್ತಾನೆ ಮಲ್ಗಕ್ಕಾಗ್ದೆ. ಅಲ್ಲಿಗೆ ರವಿ ಬಂದು ಸೂರ್ಯ ಅಂತ ಕರೀತಾನೆ. ಸಾರಿ ಕಣೋ, ನನ್ನಿಂದ ನೀನ್ ಪಾಡ್ ಪಡೋ ತರ ಆಯ್ತು ಅಂತ ರವಿ ಹೇಳ್ತಾನೆ. ಸುಮ್ನೆ ಹೊರಟೋಗೋ, ನಾನ್ ನಿದ್ದೆ ಮಾಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಯಾಕ್ ಕೋಪ ಮಾಡ್ಕೊಂತೀಯಾ, ನಿಂಗಿನ್ನೂ ಕೋಪನೇನಪ್ಪಾ, ಇನ್ನೊಂದೆರಡೇಟ್ ಹೊಡೆದ್ಬಿಡು, ಆದ್ರೆ ಈ ತರ ಕೋಪ ಮಾತ್ರ ಮಾಡ್ಕೋಬೇಡ. ನಾನ್ ಮಾಡಿದ್ದು ತಪ್ಪೇ ಕಣೋ, ಆದ್ರೆ ಇದಕ್ಕೆ ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಟು ನೀನು ಅನುಭವಿಸ್ಬೇಡ ಕಣೋ ಅಂತ ರವಿ ಹೇಳ್ತಾನೆ. ಅದೆಲ್ಲ ಬಿಡು, ಅದೇನೋ ಹೇಳಿದಲ್ಲ ತಪ್ಪೇ ಕಣೋ ನಾನ್ ಮಾಡಿದ್ದು ಅಂತ, ಅದ್ ಯಾವ ತಪ್ಪು ಅಂತ ಸ್ವಲ್ಪ ವಿವರ್ಸ್ ಹೇಳು ನೋಡೋಣ. ಮದ್ವೆ ಆಗಿದ್ದ? ಏ ಲವ್ ಮಾಡೋದು ತಪ್ಪಲ್ಲ, ಅದನ್ನ ವಿರೋಧಿಸೋದು ದೊಡ್ಡ ತಪ್ಪು ಅಂತ ಹೇಳ್ತಾ ಇದ್ದೆ. ಆದ್ರೆ ನೀನ್ ಮಾಡಿದ ತಪ್ಪಿಗೆಲ್ಲ ಅನುಭವಿಸಿದ್ದು ಶಿಕ್ಷೆ ಯಾರೋ ಅಪ್ಪ, ಜೊತೆಗೆ ನಾವೆಲ್ರೂ ಅನುಭವಿಸಿದ್ವಿ. ಏಯ್ ಲೋಫರ್ ಕಚಡ ನನ್ನ ಮಗನೇ, ಇದನ್ನೇನ್ ನಿಮ್ಮ ಅಪ್ಪನ್ ಮನೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ದ ಪೊಲೀಸ್. ಯಾರ್ಯಾರ ಕೈಲಿ ಏನೇನ್ ಮಾತ್ ಕೇಳ್ಬೇಕಾಗಿತ್ತು ಗೊತ್ತೇನೋ ನಿನ್ಗೆ, ಎಲ್ಲಾನು ನಿನ್ನಿಂದಾನೆ. ಲೇ ಮಂಗ್ಯ, ಒಂದ್ ಮಾತ್ ಹೇಳ್ತೀನಿ ಕೇಳ್ಕೊ. ಈ ಪ್ರೀತಿ, ಪ್ರೇಮ, ವಿಶ್ವಾಸ ಇದೆಲ್ಲದಕ್ಕೂ ನನ್ನ ಹತ್ರನೂ ತುಂಬಾ ಬೆಲೆ ಇದೆ. ನಾನು ತುಂಬಾ ಸ್ಪಂದಿಸ್ತೀನಿ. ನೀನ್ ಬಂದು ನಾನು ಒಂದ್ ಹುಡುಗನ ಪ್ರೀತಿಸ್ತಾ ಇದೀನಿ ಕಣೋ ಅಂತ ನೀನೇನಾದ್ರೂ ನಂಗೆ ಹೇಳಿದಿದ್ರೆ ಬರೀ ಮೂರಲ್ಲ ಇಡೀ ಸೈನ್ಯನೇ ಮುಂದೆ ಬಂದ್ ನಿಂತಿದ್ರು ನಾನ್ ಮುಂದೆ ನಿಂತು ನಿನ್ಗೆ ಮದ್ವೆ ಮಾಡಿಸ್ತಾ ಇದ್ದೆ. ಅದು ಬೇರೆ ಹುಡ್ಗಿ ಆಗಿದ್ರೆ ಮಾತ್ರ. ಅವ್ರಪ್ಪ ನಮ್ಮಪ್ಪಂಗೆ ಎಷ್ಟೆಲ್ಲ ಅವಮಾನ ಮಾಡಿದಾನೆ, ಎಷ್ಟೆಲ್ಲ ಕೇವಲವಾಗಿ ನೋಡಿದಾನೆ. ಏ ರವಿ ಬೇಡ ಕಣೋ, ಆ ಹುಡ್ಗಿ ಬೇಡ ಕಣೋ ಅಂತ ಎಷ್ಟು ಬೇಡ್ಕೊಂಡೆ. ನನ್ನ ಮಾತಿಗೆ ನೀನ್ ಬೆಲೆ ಕೊಡ್ದೆ ಆ ಹುಡ್ಗಿ ಹಿಂದೆ ನೀನ್ ಓದಿಯಲ್ಲ, ಅವಾಗ್ಲೇನೆ ನಿನ್ ಮೇಲಿರೋ ಭಾವನೆಗಳೆಲ್ಲ ಸತ್ತೋಯ್ತು ಅಂತ ಸೂರ್ಯ ಹೇಳ್ತಾನೆ. ರಕ್ತ ಸಂಬಂಧ ಹಂಗೆಲ್ಲ ಸಾಯಲ್ಲ ಕಣೋ, ಚಿಕ್ಕ ವಯಸ್ಸಿಂದ ನೀನ್ ನನ್ ಮೇಲೆ ಅತಿಯಾದ ಪ್ರೀತಿ ಇಟ್ಕೊಂಡಿದೆ ಸೂರ್ಯ, ತಪ್ಪು ಮಾಡಿದೀನಿ ಕ್ಷಮ್ಸು ಅಂದ್ರೂ ಕೋಪ ಮಾಡ್ಕೊಂತಾ ಇದೆಯಲ್ಲೋ ಯಾಕೋ ಅಂತ ರವಿ ಕೇಳ್ತಾನೆ. ಕ್ಷಮೆ ಅನ್ನೋದು ಅಷ್ಟು ಚಿಕ್ಕ ಪದನೇನೋ ಕಂದ, ಬೆಂಕಿನ ಮುಟ್ಬಿಟ್ಟು ಬೆರಳಿಗ್ ಸಾರಿ ಕೇಳಿದ್ರೆ ಬರೆ ಬೀಳೋದ್ರಿಂದ ತಪ್ಪಿಸ್ಕೊಳಕ್ಕಾಗುತ್ತಾ? ವಿಷ ಕುಡ್ದು ಹೊಟ್ಟೆ ಸಾರಿ ಕಣೆಯ ಅಂದ್ಬಿಟ್ರೆ ಹೊಟ್ಟೆ ಉರಿಯೆಲ್ಲ ಹೊರಟೋಗ್ಬಿಡುತ್ತೇನೋ? ತಪ್ಪು ತಪ್ಪೆ. ಸ್ಟೇಷನ್ನು, ಆಸ್ಪತ್ರೆ ಒಂದೊಂದು ಕಡೆನ ನಾನು ಓಡಾಡಿದ್ದು, ಈಗ ಬಂದ್ಬಿಟ್ಟಿದ್ಯಾ ಕ್ಷಮೆ ಕೇಳೋಕೆ? ಲೇ ನನ್ ಲೈಫಲ್ಲೇ ನೀನು ನನ್ ಕ್ಷಮಿಸಲ್ಲ ಕಣೋ, ಹೊರ್ಟೋಗೋ ಹೊರ್ಟೋಗ್ಬಿಡಿಲಿಂದ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಅಪ್ಪ ಸ್ಟೇಷನ್ ಮೆಟ್ಲತ್ತೋ ತರ ಆಗಿದ್ದು ನನ್ನಿಂದಾನೆ, ಆದ್ರೆ ಎಲ್ಲದಕ್ಕೂ ನನ್ನನ್ನೇ ಹೊಣೆ ಮಾಡ್ಬೇಡ. ಅವ್ರ ಆಸ್ಪತ್ರೆಗೆ ಸೇರಿದ್ದು ನಿನ್ನಿಂದ, ನಿನ್ ಕೋಪದಿಂದ, ಕುಡ್ದು ರಾದಂತ ಮಾಡಿದ್ದು ನೀನು. ಆ ಅನಿಷ್ಟನೇ ನಿನ್ನನ್ನ ಕೆಟ್ಟವನಾಗಿ ಮಾಡಿರೋದು, ಆ ದರಿದ್ರನೇ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಬರೋ ತರ ಮಾಡಿದ್ದು. ನಾನ್ ಮಾಡಿದ್ ಮಾತ್ರ ತಪ್ಪು, ನೀನ್ ಮಾಡಿದ್ದು ತಪ್ಪಲ್ವಾ ಅಂತ ರವಿ ಹೇಳ್ತಾನೆ. ಓಹೋ, ತಪ್ಪುನ ಇವಾಗ ನನ್ ಮೇಲೆ ತಗಾಕ್ ಬಂದ್ಯಾ ರಾಜ? ಏಯ್ ಸುಮ್ನೆ ಹೋಗ್ಬಿಡು ಹೇಳ್ತಾ ಇದೀನಿ, ನಾನ್ ಮೊದ್ಲೇ ಕೋಪದಲ್ಲಿದ್ದೀನಿ, ಆಮೇಲೆ ಸರಿ ಇರಲ್ಲ ಬಾರ್ಸ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಕೋಪ ಕೋಪ ಏನೋ ಇವಾಗ ಹೊಡಿಬೇಕ್ ತಾನೆ, ಬಾ ಹೊಡಿ, ಹೊಡಿಯೋ ನನ್ನ, ಹೊಡಿಯೋ ಸೂರ್ಯ ಹೊಡಿ ಅಂತ ಕೇಳ್ತಾ ಇರ್ತಾನೆ. ಏಯ್ ಸಾಯಿಸ್ಬಿಡ್ತೀನಿ ಹೋಗೋ ದೂರ, ತಲೆಗಿಲೆ ಕೆಟ್ಟಿದ್ಯೇನೋ ನಿನ್ಗೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮನೋಜ ಓಡ್ ಬರ್ತಾನೆ. ಸೂರ್ಯನ್ ಕುತ್ಕೆ ಇಟ್ಕೊಂಡು ಯಾಕೋ ಯಾಕೋಲೆ ಬಾದಾಮಿಯಲ್ಲಿ ಕುಡ್ದಿದ್ದು ಜಾಸ್ತಿ ಆಯ್ತಾ, ನನ್ ತಮ್ಮನ್ ಮೇಲೆ ಕೈ ಮಾಡ್ತೀಯಾ, ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಮನೋಜ್ ಹೇಳ್ತಾನೆ. ಮನೋಜ ಬಿಡು, ನಿಂಗೇನು ಗೊತ್ತಾಗಲ್ಲ ಅಂತ ರವಿ ಹೇಳ್ತಾನೆ. ಏಯ್ ನೀನ್ ಸುಮ್ನೆ ಇರೋ, ನಾನೆಲ್ಲ ಕೇಳಿಸ್ಕೊಂಡೆ. ಏ ಈ ಲೋಫರಿಂದಾನೆ ಕಣೋ ಅವತ್ತಪ್ಪ ಹಾಸ್ಪಿಟಲ್ ಸೇರಿದ್ದು. ಏನೋ ಹಾಲ್ ಕಾಲ್ ಕುಡ್ದು ಎಲ್ರ ಮೇಲೆ ಗಲಾಟೆ ಮಾಡ್ತೀಯಾ ಅಂದ್ರೆ ಹಾಲ್ ಕುಡಿದ್ರು ಬಿಡಲ್ವಾ ನಿನ್ ಚಟನ, ಬೋಗ್ಳೋಲೇ ಅಂತ ಮನೋಜ್ ಹೇಳ್ತಾನೆ. ಲೋ ಮನೋಜ, ಮರ್ಯಾದೆಯಿಂದ ಕೈ ತಗಿ, ಇಲ್ಲ ಅಂದ್ರೆ ನಾನ್ ಸುರು ಹಚ್ಕೋಬೇಕಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಕೈ ತೆಗ್ದಿಲ್ಲ ಅಂದ್ರೆ ಏನೋ ಮಾಡ್ತೀಯಾ ಹೇಳೋ, ಏನೋ ಮಾಡ್ತೀಯಾ ಅಂತ ಮನೋಜ ಹೇಳ್ತಾ ಇರ್ತಾನೆ. ಏಯ್ ತೆಗಿಯೋಲೇ ಅಂತ ಹೇಳಿ ದೂರ ತಳ್ಬಿಡ್ತಾನೆ. ಈ ಕಡೆ ರವಿ ಕೂಡ ಸೂರ್ಯನ ಜೋರಾಗಿ ತಳ್ಬಿಡ್ತಾನೆ. ರವಿ ಮತ್ತೆ ಮನೋಜ ಇಬ್ರು ಒಂದಾಗಿ ಸೂರ್ಯನ ದೂರ ತಳಿದ್ ನೋಡಿ ತುಂಬಾನೇ ಬೇಜಾರು ಮಾಡ್ಕೊತಾನೆ ಸೂರ್ಯ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.